ದ್ರಾಕ್ಷಿ ಬೆಳೆಗಾರರ ಸ್ಥಿತಿಗತಿ ಸರ್ಕಾರಕ್ಕೆ ಅರ್ಥ ಆಗಬೇಕು. ಮತ್ತು ದ್ರಾಕ್ಷಿ ಬೆಳೆಗಾರರ ಪರಿಸ್ಥಿತಿ ಇಲ್ಲಿ ತನಕ ಸರ್ಕಾರಕ್ಕೆ ಸರಿಯಾಗಿ ಅರ್ಥ ಆಗಿಲ್ಲ. ಎಲ್ಲದಕ್ಕೂ ಬೆಂಬಲ ಬೆಲೆ ಅದ, ದ್ರಾಕ್ಷಿ ಬೆಳೆಗಿಲ್ಲ. ಮತ್ತು ದ್ರಾಕ್ಷಿ ಬೆಲೆ ಇಷ್ಟು ಕುಸಿದದಲ್ಲ, ಈಗ ದ್ರಾಕ್ಷಿ ಬೆಳಿಬೇಕಾದ್ರೆ ಏನು ಖರ್ಚು ಬರ್ತದ ಅಷ್ಟು ಸಹಿತ ದ್ರಾಕ್ಷಿ ಬೆಳೆಗಾರರಿಗೆ ಉತ್ಪನ್ನ ಸಿಗ್ತಾ ಇಲ್ಲ. ಮತ್ತು ದ್ರಾಕ್ಷಿ ಬೆಳೆ ಎಷ್ಟು ಬೆಳೆದದ ಇಡೀ ದೇಶದಲ್ಲಿ ಅಂತಂದ್ರೆ, ಈಗ ಅಥಣಿ ತಾಲೂಕು ತಗೋರಿ, ಅಥಣಿ ತಾಲೂಕಿನೊಳಗೆ ಕಬ್ಬು ಬೆಳೆ, ಕಬ್ಬು ಬೆಳೆ ಆದ ನಂತರ ಅತಿ ಹೆಚ್ಚಿಗೆ ಬೆಳೆಯುವಂಥದ್ದು, ಅತಿ ಹೆಚ್ಚು ಉತ್ಪನ್ನ ಕೊಡುವಂಥದ್ದು, ಒಂದು ವರ್ಷಕ್ಕೆ ಐದುನೂರು ಕೋಟಿ ರೂಪಾಯಿ ಆದಾಯ ಏನಾರು ಇದ್ರೆ ಅಥಣಿ ತಾಲೂಕಿನೊಳಗೆ ಅದು ದ್ರಾಕ್ಷಿ ಬೆಳೆದು. ಆದ್ರೆ ಈಗ ಎರಡು ವರ್ಷ ಆಯಿತು ದ್ರಾಕ್ಷಿ ಬೆಳೆಗೆ ಬರ ಇರಲಾರ್ದ ಮತ್ತು ಹವಾಮಾನ ವೈಪರೀತ್ಯದಿಂದ ಏನು ಹಾನಿ ಆಗ್ತಾ ಇದೆ, ದ್ರಾಕ್ಷಿ ಬೆಳೆ ಇವತ್ತು ನಶಿಸಿ ಹೋಗುವಂಥ ಪರಿಸ್ಥಿತಿ ಬಂದದ. ದ್ರಾಕ್ಷಿ ಬೆಳೆ ನಶಿಸಿ ಹೋದ್ರೆ ಆ ಬೆಳೆಗಾರನು ನಶಿಸಿ ಹೋಗ್ತಾನ. ದೇಶದ ಬೆನ್ನೆಲುಬು ರೈತ. ಜೈ ಜವಾನ್ ಜೈ ಕಿಸಾನ್. ಕಿಸಾನ್ ಇವತ್ತು ಯುದ್ಧ ಮಾಡುವಾಗ ವೀರ ಸ್ವರ್ಗ ಕಂಡ್ರ ಅಲ್ಲಿ ನಿಧನರಾದ್ರೆ ವೀರ ಸ್ವರ್ಗ ಅಂತಾರೆ. ಆದ್ರೆ ಜೈ ಜವಾನ್ ಇಷ್ಟು ಎಲ್ಲ ಹೇಳುವಾಗ ಜೈ ಕಿಸಾನ್ ಅಂದೇನು? ಕಿಸಾನ್ರು ಅಂದ್ರೆ ಇವತ್ತು ರೈತರು, ರೈತರು ದೇಶದ ಬೆನ್ನೆಲುಬು. ಎಲ್ಲರೂ ನಾವು ಮಣ್ಣಿನ ಮಕ್ಕಳ ಅಂತೇಳಿ ಅನ್ನೋದಾತು, ಬಾಯಲ್ಲೇ ಮಣ್ಣಿನ ಮಕ್ಕಳು ಅನ್ನೋದಾತು, ಮಣ್ಣಿನ ಮಕ್ಕಳ ಪರಿಸ್ಥಿತಿ ಇವತ್ತು ಏನಾಗೈತಿ ಅನ್ನುವಂಥದ್ದು ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಈ ಈ ವಿಷಯ ಬಹಳ ಗಂಭೀರ ಆಗ್ಯದ. ಆದ್ರೆ ಏನಾಗ್ಯದ, ಇವತ್ತು ಉತ್ತರ ಕರ್ನಾಟಕದ ಅವರು ಜಾಸ್ತಿ ರೈತರು ಹೋರಾಟ ಮಾಡುವುದಿಲ್ಲ ಅಥವಾ ಸಂಘಟಿತರಾಗುವುದಿಲ್ಲ. ಕಾಫಿಗೆ ಬೆಂಬಲ ಬೆಲೆ ಅದ, ಅಡಿಕೆಗೆ ಅದ, ತೆಂಗಿಗೆ ಅದ, ತೊಗರಿಗೆ ಅದ, ಮತ್ತೊಂದಕ್ಕದ, ಸಣ್ಣ ಪುಟ್ಟ ಎಲ್ಲ ಬೆಳೆಗಳದ. ಇಂಥ ದೊಡ್ಡ ಬೆಳೆ, ಮಹತ್ವದ ಬೆಳೆ ಎಷ್ಟು ಆದಾಯ ಬರ್ತೈತ್ರಿಪ್ಪ ಭಾರತ ದೇಶಕ್ಕೆ ಇವತ್ತು? ಇವತ್ತು ರಸಗೊಬ್ಬರಗಳು ಎಷ್ಟು ಉಪಯೋಗ ಮಾಡ್ತೀವಿ ದ್ರಾಕ್ಷಿ ಬೆಳೆಗಾರರು, ಇವತ್ತು ಎಷ್ಟು ಪೆಸ್ಟಿಸೈಡ್ಸ್ ಉಪಯೋಗ ಮಾಡ್ತೀವಿ, ಇವತ್ತು ಎಷ್ಟು ನಾವು ಮ ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ಎಷ್ಟು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ದ್ರಾಕ್ಷಿ ಬೆಳೆಗಾರರು. ದ್ರಾಕ್ಷಿ ಬೆಳೆ ಇಲ್ಲದೆ ಹೋದ್ರೆ ಸರ್ಕಾರಕ್ಕೂ ಸಾವಿರಾರು ಕೋಟಿ ಆದಾಯ.